ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹೂವಿನ ಗಿಡಗಳು ಇದಾವಾ? ಹೊಲದಲ್ಲಿದ್ದಾವಾ? ನಿಮ್ಮ ಮನೆ ಅಕ್ಕಪಕ್ಕ ನೀವು ಹೂವಿನ ಗಿಡಗಳು ಹಾಕಿದ್ದೀರಾ? ಹಾಗಾದರೆ ನಿಮಗೆ ಹೂವು ಸರಿ ಬಿಡ್ತಿಲ್ವಾ? ಹಾಗಾದರೆ ನಾನು ಒಳ್ಳೆ ಒಂದು ಟ್ರಿಕ್ ಹೇಳ್ತೀನಿ, ಅದನ್ನು ಫಾಲೋ ಮಾಡಿರಿ, ಅದನ್ನು ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ನನ್ನ ನಮ್ಮ ಇಲ್ಲಿ ನಮ್ಮ ಗಿಡದಾಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಾಸವಾಳದ ಹೂವು ಬಿಟ್ಟಿದ್ದು. ಇವತ್ತೆಲ್ಲ ಕಿತ್ತು ಪೂಜೆಗೆ ಮಾಡಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಒಂದು ಒಳ್ಳೆ ಟ್ರಿಕ್ ಹೇಳ್ತೀನಿ. ಹೂವು ಮತ್ತು ಹೂವು ಉದುರಬಾರ್ದು ಅಂದ್ರೂ, ಮತ್ತು ಹೂವು ತುಂಬಾ ಬಿಡಬೇಕು, ನಮಗೆ ಹೂವು ಜಾಸ್ತಿ ಬಿಡಬೇಕು ಅಂತ ಅಂದ್ರೂ ಒಂದು ಒಳ್ಳೆ ಟ್ರಿಕ್ ಹೇಳ್ತೀನಿ, ನೋಡೋಣ ಬಾ ಫ್ರೆಂಡ್ಸ್. ಇವತ್ತಿನ ಲಾಗ್ ಬಂದುಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇದು ಇವತ್ತಿನ ಲಾಗ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಹೂವಿನ ಗಿಡ ಗಿಡ ಮೊಗ್ಗು ಯಾಕೆ ಬಿಡೋದಿಲ್ಲ, ನಿಮಗೆ ಎಷ್ಟು ತುಂಬ ಹೂವು ಬಿಡಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಇವತ್ತಿನ ಏನೇನು ಮಾಡ್ಕೊಂಡು ಬಂದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ನಾನು ಶುಕ್ರವಾರ ಪೂಜೆ ಮಾಡಿದೆ ನೋಡಿ. ಇವತ್ತು ಶುಕ್ರವಾರ ಪೂಜೆ ಮಾಡಿದೆ, ಮತ್ತು ಆಂಜನೇಯನ ಟೆಂಪಲ್ಗೆ ಹೋಗಿ ಬಂದೆ ಬೆಳಗ್ಗೆನೆ. ಬೆಳಗ್ಗೆ ಹೋಗಿ ಬಂದು ಇಲ್ಲಿ ಪೂಜೆ ಮಾಡಿದೆ ನೋಡಿ ಫ್ರೆಂಡ್ಸ್. ನನಗೆ ತುಂಬಾ ಈ ಥರ ಹೂವು ಬಿಡ್ತವೆ, ಇದು ಮೊದಲು ಬಿಡ್ತಿರ್ಲಿಲ್ಲ, ನಾನು ಅದನ್ನು ಫಾಲೋ ಮಾಡಿದ್ರಿಂದ ತುಂಬಾ ಹೂವು ಬಿಡ್ತಿದ್ದೆ ಫ್ರೆಂಡ್ಸ್. ಇದಾದ ನಂತರ ನಾನು ಪೂಜೆ ಮಾಡಿದಾದ ನಂತರ ನಾನು ಮತ್ತೆ ಕಾಫಿ ಕುಡಿಯೋದಿಲ್ಲ, ಬರೇ ಬರೇ ಹಾಲು ಮತ್ತು ಇಲ್ಲಾಂದರೆ ಹರ್ಬಲ್ ಟೀ ಕುಡಿತೀನಿ ಅಷ್ಟೇ ಫ್ರೆಂಡ್ಸ್. ಮತ್ತು ನಾನು ಇಲ್ಲಿ ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಕಡ್ದಿದ್ದೀನಿ ಆಯಿತಾ. ನಾನು ಹಾಲು ಹಾಲು ತೊಗೊಳ್ತೀನಲ್ವ, ಅದಕ್ಕೇ ಎಪ್ಪಾಕ್ಬಿಟ್ಟು ಒಂದು ಲೀಟ್ರ್ ಡೈಲಿ ಹಾಲು ತೊಗೊತೀನಿ. ನಾನು ಕಾಫಿಗೆ ಉಪಯೋಗಿಸ್ಬಿಟ್ಟು ನಾವು ಆಮೇಲೆ ಉಳಿದಂಥ ಹಾಲನ್ನ ಈ ಥರ ಮಜ್ಜಿಗೆ ಕಡಿತೀನಿ ಫ್ರೆಂಡ್ಸ್. ಇವತ್ತು ತುಂಬಾ ಮಜ್ಜಿಗೆ ಇದ್ದಾವೆ. ಮಜ್ಜಿಗೆ ಸೇವನೆ ಮಾಡಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಜ್ಜಿಗೆ ಏನೇನಕ್ಕೆ ಒಳ್ಳೆಯದಂದರೆ ನಮಗೆ ಡಿಹೈಡ್ರೇಷನ್ ಇದು ನಮಗೆ ಜೀ ಆಗಿರುತ್ತಲ್ಲ, ವಾಂತಿ ಭೇದಿ ಆಗಿರುತ್ತಲ್ಲ, ಮಜ್ಜಿಗೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಯಾವುದೇ ಥರನ ಭೇದಿ ಆಗಿರಲಿ ಫ್ರೆಂಡ್ಸ್, ಇದೊಂದೆರಡು ಗ್ಲಾಸ್ ಮೂರು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಡಿ. ಅದು ಭೇದಿ ನಿಲ್ಲಿಲ್ಲ ಅಂದರೆ ನಾನು ಬಂದು ಕೇಳ್ರಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಬೆಣ್ಣೆ ಮಾಡಿದ್ದೀನಿ, ಈ ಥರ ಮಜ್ಜಿಗೆ ಕಡ್ದಿದ್ದೀನಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತಂಪು. ಮತ್ತು ನಮಗೆ ಭೇದಿ ಆದಾಗ ನೀರಿನಂಶ ಕಡಿಮೆ ಆಗಿದೆ ಅಂತಾರೆ, ಡಿಹೈಡ್ರೇಷನ್ ಆಗಿರುತ್ತಲ್ವ, ಅದಕ್ಕೆ ಮಜ್ಜಿಗೆ ಕುಡಿದ್ರೆ ನೀರಿನಂಶನೂ ಡಿಹೈಡ್ರೇಷನೂ ಆಗೋದಿಲ್ಲ, ಹೆಲ್ದಿಯಾಗಿರ್ತಾರೆ, ಸುಸ್ತೂ ಆಗೋದಿಲ್ಲ, ಆಯಾಸ ಆಗೋದಿಲ್ಲ, ಬೇದಿಯಿಂದ ಬೇದಿ ಇಮ್ಮಿಡಿಯೇಟ್ಲಿ ನಿಲ್ಲುತ್ತೆ ಫ್ರೆಂಡ್ಸ್. ಎರಡು ಗ್ಲಾಸ್, ಮೂರು ಗ್ಲಾಸ್, ನಾಲ್ಕು ಗ್ಲಾಸ್ ಕುಡಿದು ಬಿಡಬೇಕು ಮೇಲೆ ಮೇಲೆ. ಮತ್ತು ಅನ್ನ ಮಜ್ಜಿಗೆ ಊಟ ಮಾಡಬೇಕು. ಯಾವ ಹಾಸ್ಪಿಟ್ಲ್ ಬೇಡ, ಯಾವ ಟ್ಯಾಬ್ಲೆಟ್ ಬೇಡ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಇದನ್ನು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಎರಡು ಗ್ಲಾಸ್ ಮೂರು ಗ್ಲಾಸ್ ಮಜ್ಜಿಗೆ ಕುಡಿದು ಬಿಡಿ, ಯಾವ ಬೇದಿನಾಗಲಿ ಇಮ್ಮಿಡಿಯೇಟ್ಲಿ ತಕ್ಷಣವೇ ನಿಲ್ಲುತ್ತೆ ಫ್ರೆಂಡ್ಸ್. ಯಾವ ಟ್ಯಾಬ್ಲೆಟು ಬೇಡ, ಯಾವ ಔಷಧಿ ಬೇಡ, ಯಾವ ಮೆಡಿಸಿನ್ ಬೇಡ, ಯಾವ ಫ್ಲೂಯಿಡನ್ನು ಹಾಕೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಮತ್ತೆ ಬನ್ನಿ ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನಿನ್ನೆ ಚಟ್ನಿ ಮಾಡಿದ್ನಲ್ವಾ, ಇದು ಏನು ಬೆಳ್ಳುಳ್ಳಿ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಅಂತ. ಹುಣಸೆಹಣ್ಣು ಹಾಕ್ತೀವಿ ಇದಕ್ಕೆ, ಮೆಂತ್ಯ ಹಾಕ್ತೀವಿ, ಎಲ್ಲ ಹಾಕ್ತೀವಿ ಫ್ರೆಂಡ್ಸ್. ಎಲ್ಲ ಹೇಳಿದ್ದೀನಲ್ಲ ನೆನ್ನೆನೆ. ಒಂದು ಸ್ವಲ್ಪ ಖಾರ ಆಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಕರಿಬೇವು, ಹಸೆ ಕರಿಬೇವು ತಗೊಂಡ್ಬಿಟ್ಟು ತೊಳೆದು ಇದನ್ನೆಲ್ಲ ಬಾಡಿಸಿಟ್ಟಿದ್ದೀನಿ, ತೊಳೆದಿದ್ದೀನಿ. ಮತ್ತು ಏನಾದರೂ ಧೂಳು ಕ್ರಿಮಿಕೀಟಗಳು ಇರಬಾರ್ದಂತ ಎಲ್ಲ ತೊಳೆದು ಎರಡು ಸತಿ ನೀರನ್ನಾಗ ಅದ್ದಿ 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 ತೊಳೆದು ನೀರೆಲ್ಲ ಹೋಗಂಗೆ ನೆನ್ನೆನೇ ತೊಳೆದಿಟ್ಟಿದ್ದೆ. ಇವತ್ತು ಒಂದು ಸ್ವಲ್ಪ ಬಟ್ಟೆ ಎಲ್ಲ ಸುತ್ತಿಟ್ಟಿದ್ದೀನಲ್ಲ, ನೀರಿನಂಶ ಎಲ್ಲ ಹೋಗಿದೆ. ಇದನ್ನೆಲ್ಲ ಬಿಡಿಸ್ಬಿಡ್ತೀನಿ ಫ್ರೆಂಡ್ಸ್. ಈಗ ಇದನ್ನೆಲ್ಲ ಬಿಡಿಸಿ ಎಣ್ಣೆಗೆ ಗರಿ ಗರಿಯಾಗಂಗೆ ಫ್ರೈ ಮಾಡಿ ಮತ್ತೆ ಇದನ್ನು ಅದನ್ನು ಸೇರಿಸಿ ಮಿಕ್ಸಿ ಒಳಗೆ ಹಾಕ್ತೀನಿ. ಯಾಕಂದರೆ ತುಂಬಾ ಖಾರ ಇದೆ ಇದು, ಅದಕ್ಕೋಸ್ಕರ ಅದನ್ನು ಇದ್ರೊಳಗೆ ಹಾಕ್ತೀನಿ. ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣಿಗೂ ಹೇರ್ಗೂ ಎಲ್ಲದಕ್ಕೂ ಒಳ್ಳೇದಂತ ಹೇಳ್ತೆ ಕರಿಬೇವು. ಅದಕ್ಕೆ ಇದು ಆರೋಗ್ಯ ರೀತಿಯಿಂದ ಅದೇ ಕರಿಬೇವು ನಾವು ಒಗ್ಗರಣೆಗೆ ಹಾಕಿದರೆ ತಿನ್ನೋದಿಲ್ಲ ಯಾರೂ. ಈ ಥರ ಮಾಡ್ಕೊಂಡು ತಿನ್ನಿರಿ, ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್. ಹೂವು ಯಾವ ಹೂವು ಜಾಸ್ತಿ ಬಿಡಬೇಕಂದ್ರೆ ನಿಮ್ಗೊಂದು ಟ್ರಿಕ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹೇಳ್ಕೊಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಹೂವು ಮಗ್ಗು ಜಾಸ್ತಿ ಬಿಡಬೇಕಾ, ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ನಿಮಗೆ ಎಷ್ಟು ಹೂವು ಸಾಕಾಗೋವರೆಗೂ ಇನ್ನೊಬ್ರಿಗೆ ಕೊಡಬೇಕು ಅಷ್ಟೊಂದು ಹೂವು ಮಗ್ಗುನು ಬಿಡುತ್ತೆ ಫ್ರೆಂಡ್ಸ್ ನಿಮ್ಮ ಗಿಡದಲ್ಲಿ. ನೋಡೋಣ ಬನ್ನಿ ಫ್ರೆಂಡ್ಸ್ ಏನು ಅಂತ. ಇದು ಏನಂತ ಗೊತ್ತಾಯ್ತಾ ಫ್ರೆಂಡ್ಸ್? ಬೆಲ್ಲ. ಬೆಲ್ಲನ ಕುಟ್ಬಿಟ್ಟು ಬುಡಕ್ಕೆ ಹಾಕಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ನೋಡೋಣ. ಇದು ಬೆಲ್ಲ ಫ್ರೆಂಡ್ಸ್. ಬೆಲ್ಲನ ನಾವು ಜಜ್ಜಿಬಿಟ್ಟು ಮತ್ತು ಒಂದು ಸ್ವಲ್ಪ ಇದನ್ನು ಹಾಕಿದರೂ ನಡೆಯುತ್ತೆ ಫ್ರೆಂಡ್ಸ್. ಯಾವುದು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಒಂದು ಸ್ವಲ್ಪ ಸುಣ್ಣ ಅದೆಲ್ಲ ಬೆರೆಸಿದ್ರು ನಡೆಯುತ್ತೆ. ಸುಣ್ಣನ ನಾವು ಗಿಡಕ್ಕೆ ಬುಡಕ್ಕೆ ಈ ಥರ ಇದಕ್ಕೆ ಗಿಡ ಇರುತ್ತಲ್ಲ ಫ್ರೆಂಡ್ಸ್, ಬುಡಕ್ಕೆ ಹಚ್ಚಬೇಕು. ನಾವು ಬೆಲ್ಲನ ಇದನ್ನು ಬೆಲ್ಲನ ಇರುತ್ತಲ್ಲ ಫ್ರೆಂಡ್ಸ್, ಈ ಥರ ಬುಡಕ್ಕೆ ಹಾಕಿ ನೀರು ಬಿಡಬೇಕು ಅಷ್ಟೇ ಫ್ರೆಂಡ್ಸ್. ಈ ಥರ ಇಲ್ಲಿ ಹಾಕಿದ್ದೀನಲ್ಲ, ಕರಗಬೇಕಿದು. ತುಂಬಾ ಹೂವು ಬಿಡುತ್ತೆ ಫ್ರೆಂಡ್ಸ್. ನಾನು ಮಾಡಿದ್ದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು. ಇದನ್ನು ಫಾಲೋ ಮಾಡಿ ನೋಡಿ, ನೀವೇನೇ ಕಮೆಂಟ್ ಮಾಡ್ತೀರಾ ಹೌದು ಅಂತ. ಬಿಟ್ಟ ಮೇಲೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಹೂವು ಬಿಡುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ಬುಡ್ಡ ಬುಡಕ್ಕೆ ಹಾಕಿ ಮಣ್ಣು ಹಾಕಿ ಮತ್ತು ನೀರು ಬಿಟ್ಬಿಡ್ರಿ, ಅದೆಲ್ಲ ಕರ್ಗೋಗುತ್ತಲ್ಲ, ಅದ್ರ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ನಾನು ಈ ಕಡೆನೂ ಹಾಕಿದ್ದೀನಿ, ಇಲ್ಲ ಆಲ್ರೆಡಿ ಹಾಕಿದ್ದೆ, ಇವಾಗ ಮತ್ತೆನೂ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಪಾತಿ ಮಾಡಿಬಿಟ್ಟು ನೀರು ಬಿಟ್ಬಿಡಬೇಕು. ಬೇರೆ ಮಣ್ಣನ್ನು ತಂದು ಹಾಕ್ಬೇಕು, ಕೆಂಪು ಮಣ್ಣು, ಎರೆ ಮಣ್ಣಿದ್ರೆ ಎರೆ ಮಣ್ಣು, ಬೇರೆ ಇಲ್ಲಾಂದರೆ ಕೆಂಪು ಮಣ್ಣಿದ್ರೆ ಕೆಂಪು ಮಣ್ಣು. ಎಲ್ಲದಕ್ಕೂ ಮಲ್ಲಿಗೆ ಗಿಡ, ಮಲ್ಲೆ ಗಿಡ ನಿಮಗೆ ಹೂವು ಜಾಸ್ತಿ ಬಿಡ್ತಾ ಇಲ್ಲ ಅಂದರೆ ಅದಕ್ಕೂ ಹಾಕ್ಬೋದು. ಮತ್ತು ಸೇವಂತಿಗೆ ಪ್ರತಿಯೊಂದಕ್ಕೂ ಈ ಥರನ ಮಾಡಿದರೆ ನಿಮಗೆ ತುಂಬಾ ಹೂವು ಬಿಡುತ್ತಂತ ಹೇಳ್ತಾ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಫಾಲೋ ಮಾಡಿ ನೋಡಿ, ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ತುಂಬಾ ಹೂವು ಬಿಡ್ತವೆ ಇವು. ನಾನು ಹೂವು ಬಿಟ್ಟಿರೋದಕ್ಕೋಸ್ಕರ ನನಗೆ ಹೂವು ಜಾಸ್ತಿ ಬಿಡ್ತಿರ್ಲಿಲ್ಲ ಫ್ರೆಂಡ್ಸ್. ನಾನು ಇದನ್ನು ಮಾಡಿ ನೋಡಿ ಫಾಲೋ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬೆಲ್ಲೈಕನ್ ಒತ್ತಿ ಮೊದಲು ಬರೋ ನೋಟಿಫಿಕೇಷನ್ ವೀಡಿಯೋ ಬಂದು ಮೊದಲು ಬಂದು ನಿಮಗೆ ತಲುಪ್ತಾ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ friends. Bye friends, bye, thank you, thank you so much.